ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಹತ್ತೊಂಬತ್ತನೇ ಶತಮಾನದ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರಾಗಿರುವಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಪುಣ್ಯಭೂಮಿಗೆ ಇವತ್ತು ನಾನು ಬಂದಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ನೋಡೋಣ. ಸಂಗೊಳ್ಳಿ ರಾಯಣ್ಣ ಅವರ ಪುಣ್ಯಭೂಮಿ ಅಥವಾ ಸಮಾಧಿ ನಂದಗಡದಲ್ಲಿದೆ. ಹಳಿಯಾಳದಿಂದ ನಲವತ್ತೆರಡು ಕಿಲೋಮೀಟರ್ ಆಗುತ್ತೆ, ಒನ್ ಅವರ್ ಆಗುತ್ತೆ ನಮಗೆ. ಹಳಿಯಾಳದಿಂದ ಅಳ್ನಾವರ, ಬೀಡಿ, ನಂದಗಡ ನಾವು ಈ ಥರ ಬರಬೇಕಾಗತ್ತೆ. ನಂದಗಡಿಂದ ಲೆಫ್ಟ್ ಸೈಡಿಗೆ ಒಂದು ರೂಟ್ ಹೋಗುತ್ತೆ, ಅಲ್ಲಿ ನಮಗೆ ಪುಣ್ಯಭೂಮಿ ಸಿಗುತ್ತೆ, ಓಕೆನಾ. ಸಂಗೊಳ್ಳಿ ರಾಯಣ್ಣನ ಸಮಾಧಿ ಮೇಲೆ ಅವ್ರ ನೆನಪಿಗೋಸ್ಕರ ಒಂದು ಆಲದ ಮರವನ್ನು ನೆಟ್ಟಿದ್ರು. ಇವಾಗ ತುಂಬ ದೊಡ್ಡದಾಗಿ ಬೆಳೆದು ನಿಂತಿದೆ. ಪ್ರತಿದಿನ ಕೂಡ ಆ ಆಲದ ಮರಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಹಾಗೆಯೇ ಇಲ್ಲಿ ವಿಶೇಷವಾಗಿ ಸಂಗೊಳ್ಳಿ ರಾಯಣ್ಣನಂತಹ ಮಗು ಹುಟ್ಟಲಿ ಅಂತ ಹೇಳಿ ಇಲ್ಲಿ ಬಂದು ಬೇಡ್ಕೊಂಡು ಕಾಯಿನ ಕಟ್ಟಿ ಹೋಗ್ತಾರೆ. ಹೋಳಿ ಹುಣ್ಣಿಮೆ ಸಮಯದಲ್ಲಿ ಹಾಗೆಯೇ ದಸರಾ ಹಬ್ಬದಲ್ಲಿ ಇಲ್ಲಿ ಕಾಯಿ ಕಟ್ಟೋದಿಲ್ಲ. ಇನ್ನು ಮಿಕ್ಕಿ ಟೈಮಲ್ಲಿ ನೀವು ಬಂದು ಸಂಗೊಳ್ಳಿ ರಾಯಣ್ಣನ ಸಮಾಧಿಗೆ ಪೂಜೆ ಮಾಡಿ ನೀವು ಇಲ್ಲಿ ಕಾಯಿನ ಕಟ್ಟಿ ಹೋಗ್ಬೋದು. ಇನ್ನು ನೀವು ಮಗು ಹುಟ್ಟಿದ ಮೇಲೆ ಇಲ್ಲಿ ಬಂದು ತೊಟ್ಟಿಲನ್ನ ಕಟ್ಟಿ ಹೋಗುವುದು ಇಲ್ಲಿ ಪ್ರತೀತಿ ಇದೆ. ಹಾಗೆಯೇ ಇಲ್ಲಿ ಬಂದು ಬೇಡ್ಕೊಂಡು ಹೋದರೆ ಸಂಗೊಳ್ಳಿ ರಾಯಣ್ಣಂತಹ ಮಗುನೇ ಹುಟ್ಟತ್ತೆ ಅನ್ನೋದು ಇಲ್ಲಿನ ಒಂದು ವಾಡಿಕೆಯಾಗಿದೆ. ಎಂಟ್ರಿ ಟಿಕೆಟ್ ಅಂತ ಏನೂ ಮಾಡಿಲ್ಲ, ಫ್ರೀ ಎಂಟ್ರಿ ಇದೆ. ಹಾಗೆಯೇ ಇಲ್ಲಿ ಭಂಡಾರವನ್ನು ಸಂಗೊಳ್ಳಿ ರಾಯಣ್ಣಗೆ ಅರ್ಪಿಸ್ತಾರೆ. ಹಾಗೆಯೇ ನೀವು ಇಲ್ಲಿಂದ ಭಂಡಾರವನ್ನು ಕೂಡ ತಗೊಂಡು ಹೋಗ್ಬೋದು. ಅದ್ರ ಜೊತೆಗೆ ನೀವು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಇಲ್ಲಿ ಕಾಯಿನ ಕೂಡ ಕಟ್ಬೋದು. ತುಂಬ ಕಾಯಿಗಳನ್ನ ಕಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇನ್ನು ಮಗು ಹುಟ್ಟಿದ ಮೇಲೆ ಇಲ್ಲಿ ಬಂದು ಈ ಥರ ತೊಟ್ಲುಗಳನ್ನು ಕೂಡ ಕಟ್ಟಿ ಹೋಗ್ತಾರೆ. ಇನ್ನು ನಂದಗಡದಲ್ಲಿ ನೀವು ಇನ್ನೊಂದು ಇಂಪಾರ್ಟೆಂಟ್ ಪ್ಲೇಸ್ನ ನೋಡ್ಕೊಂಡು ಹೋಗಲೇಬೇಕು. ಅದು ಯಾವುದು ಅಂತ ಅಂದರೆ ಸಂಗೊಳ್ಳಿ ರಾಯಣ್ಣ ಅವರನ್ನು ಗಲ್ಲಿಗೆ ಹಾಕಿರುವಂತಹ ಒಂದು ಮರ ಕೂಡ ಇದೆ. ಅಲ್ಲಿ ನೀವು ಹೋಗಬೇಕು ಅಂದರೆ ಈಗ ಸದ್ಯಕ್ಕೆ ಅಲೋ ಇಲ್ಲ, ಯಾಕಂತಂದರೆ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸಂಗೊಳ್ಳಿ ರಾಯಣ್ಣ ಅವರ ಮ್ಯೂಸಿಯಂನ ಮಾಡ್ತಾರೆ, ಅಂದರೆ ಅವರು ಉಪಯೋಗಿರುವಂತಹ ವಸ್ತುಗಳನ್ನ ಅಲ್ಲಿ ಇಡ್ತಾರಂತೆ. ಸೊ ಈಗ ಸದ್ಯಕ್ಕಂತೂ ಪಬ್ಲಿಕ್ಕಿಗೆ ಅಲೋ ಇಲ್ಲ. ಸೊ ಹಾಗಾಗಿ ಇನ್ನೊಂದು ತಿಂಗಳು ಬಿಟ್ಟಾದ್ಮೇಲೆ ಓಪನಿಂಗ್ ಆಗುತ್ತೆ. ಏಪ್ರಿಲ್ನಲ್ಲಿ ಮ್ಯೂಸಿಯಂ ಓಪನ್ ಆಗುತ್ತೆ ಅಂತ ಹೇಳಿದರು. ತುಂಬ ದೊಡ್ಡದಾಗಿ ಕಟ್ತಾ ಇದ್ದಾರೆ. ಮೋಸ್ಟ್ಲಿ ಎಂಟ್ರಿ ಟಿಕೆಟ್ನು ಕೂಡ ಇರ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಲ್ಲಿ ಹೋಗಿದ್ದೆ ಅಂದರೆ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ಮ್ಯೂಸಿಯಮಲ್ಲಿ ಏನೆಲ್ಲ ಇಟ್ಟಿದ್ದಾರೆ, ಹಾಗೆಯೇ ಹೇಗೆ ಹೋಗಬೇಕು ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ಹೊರಗಡೆ ಕಾಯಿ ಹಾಗೆಯೇ ದಾರಗಳನ್ನೆಲ್ಲ ಭಂಡಾರಗಳನ್ನೆಲ್ಲ ಮಾರ್ತಾರೆ. ಇಲ್ಲಿಂದ ನಾವು ಒಂದು ಕರಿ ದಾರವನ್ನು ತಗೊಂಡ್ವಿ ಅಂದರೆ ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನಾವು ಕೈಗೆ ಅಥವಾ ಕಾಲಿಗೆ ಕೂಡ ಕಟ್ಕೊಬೋದು. ಪ್ರೆಸೆಂಟ್ ಸಂಗೊಳ್ಳಿ ರಾಯಣ್ಣ ಅವರ ಗಲ್ಲಿಗೇರಿಸಿರುವಂತಹ ಜಾಗ ಈ ಥರ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ. ಸಂಗೊಳ್ಳಿ ರಾಯಣ್ಣ ಅವರ ಸ್ಮಾರಕದ ಜೊತೆಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೀನಿ, ಓಕೆನಾ. Thanks for watching my video. Thank you.